ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg Boss Kannada reality show ಮೂಲಕ ಇಡೀ ಕರುನಾಡಿಗೆ ಪರಿಚಯ ಆದವರು ವರ್ತೂರು ಸಂತೋಷ್. ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಎಷ್ಟು ಫೇಮಸ್ ಆಗಿದ್ರು, ಬೇಡದ ವಿಷಯಕ್ಕೂ ಅಷ್ಟೇ ಫೇಮಸ್ ಆಗಿದ್ರು. ಮದುವೆ ವಿಷಯಕ್ಕಾಗಿರಬಹುದು, ಹುಲಿ ಉಗುರಿನ ವಿಷಯಕ್ಕೆ ಜೈಲಿಗೆ ಹೋಗಿದ್ದು ಆಗಿರಬಹುದು, ಹೀಗೆ ಹಲವು ವಿಷಯಗಳಿಗೆ ವರ್ತೂರ್ ಸಂತೋಷ್ ಸದ್ದು ಮಾಡಿದ್ರು. ಇದೆಲ್ಲ ಆಗಿ ಬರೋಬ್ಬರಿ ಎರಡು ವರ್ಷ ಆಗಿತ್ತು. ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ, ಅದು ಕೂಡ ತಮ್ಮ ಹೆಂಡತಿ ವಿಷಯವಾಗಿ. ಅದೇನೋ ಗೊತ್ತಿಲ್ಲ, ಈ ಬಾರಿ ವರ್ತೂರು ಸಂತೋಷ್ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ದಾರೆ. ವರ್ತೂರು ಸಂತೋಷ್ ಆಡಿದ ಮಾತುಗಳೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ವರ್ತೂರು ಸಂತೋಷ್ ಹೆಂಡತಿ ಮಾವನ ವಿರುದ್ಧ ರೊಚ್ಚಿಗೆದ್ದಿದ್ಯಾಕೆ? ಅಷ್ಟಕ್ಕೂ ವರ್ತೂರು ಪತ್ನಿ ಎಲ್ಲಿದ್ದಾರೆ, ಹೇಗಿದ್ದಾರೆ? ಪದೇ ಪದೇ ಗಂಡ ಹೆಂಡತಿ ಜಗಳ ಹಾದಿ ಬೀದಿ ರಂಪಾಟ ಆಗ್ತಿರೋದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಎರಡು ವರ್ಷದ ಹಿಂದೆ ಜಗತ್ ಜಾಹೀರಾಗಿದ್ದ ವರ್ತೂರು ಸಂತೋಷ್ ಫ್ಯಾಮಿಲಿ ಮ್ಯಾಟರ್ ದಿನದಿಂದ ದಿನಕ್ಕೆ ಬೆಳೀತಾನೇ ಇದೆ. ಈಗ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ವರ್ತೂರು ಸಂತೋಷ್ ಇದ್ದಕ್ಕಿದ್ದ ಹಾಗೆ ಮತ್ತೆ ಪತ್ನಿ ಮತ್ತು ಮಾವನ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಮದುವೆ ಅಂದ್ರೆ ಅದೊಂದು ಸುಂದರ ಅನುಭವ, ಗಂಡ ಹೆಂಡತಿ ನಡುವಿನ ಮಧುರ ಭಾವ. ತನ್ನ ಮದುವೆ ಕತೆ ಜೊತೆಗೆ ಪತ್ನಿ ವಿಷಯವನ್ನ ಹೇಳ್ಕೊಂಡ ವರ್ತೂರು ಸಂತೋಷ್ ಕಣ್ಣೀರ್ ಹಾಕಿದ್ದಾರೆ. ಪತ್ನಿ ಮತ್ತು ಅವರ ಮನೆಯವರಿಂದ ನೋವು ಅನುಭವಿಸಿದೆ ಅಂತ ತಮ್ಮ ಹಳೆ ಕಥೆ ಬಿಚ್ಚಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ಮುಂದೆ ನನ್ನ ತಂಟೆಗೆ ಬಂದ್ರೆ ಎಲ್ಲಾ ವಿಷಯವನ್ನ ಹೊರ ಹಾಕ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆತ್ಮೀಯರೇ, ವರ್ತೂರು ಪತ್ನಿ ಗಂಡನಿಂದ ದೂರ ಆಗಿ ಐದು ವರ್ಷ ಆಯಿತು. ಈ ಐದು ವರ್ಷದಿಂದಲೂ ತಂದೆ ಮನೆಯಲ್ಲೇ ವಾಸ ಮಾಡ್ತಿದ್ದಾರೆ. ಎರಡೂ ಕುಟುಂಬಗಳ ನಡುವೆ ವೈಮನಸ್ಸು ಮೂಡಿದ್ದೇ ವಿವಾದಕ್ಕೆ ಕಾರಣವಾಗಿದ್ದು, ಸುಮಾರು ಐದು ವರ್ಷಗಳಿಂದ ಈ ವಿವಾದ ನಡೀತಾನೇ ಇದೆ. ಹೀಗಾಗಿ ನನ್ನ ಜೀವನದಲ್ಲಿ ಕೆಲವನ್ನ ಒದ್ದು ಹೊರ ಹಾಕ್ತಿದ್ದೀನಿ, ಕೆಲವೊಂದನ್ನ ಇಟ್ಕೊಂಡಿದ್ದೆ. ನನಗೆ ಅದು ಅವಶ್ಯಕತೆನೇ ಇರಲಿಲ್ಲ. ಆದ್ರೂ ಮಾನವೀಯತೆ, ಧರ್ಮ ಅನ್ನೋದು ಇದೆಯಲ್ಲ. ನಾನು ಅಂತಲ್ಲ, ನನ್ನಂತ ಯುವಕರು ಅದೆಷ್ಟೋ ಮಂದಿ ಎಷ್ಟು ನೋವು ತಿಂತಿದಾರೋ ಗೊತ್ತಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಯುವಕರೇ ಸಾಯೋದು. ಯಾಕಂದ್ರೆ ಜವಾಬ್ದಾರಿ ಇರುತ್ತೆ, ಮಾನ ಮರ್ಯಾದೆಗೆ ಅಂಜುತ್ತಾರೆ. ಹೀಗಾಗಿ ಸಂಸಾರದಲ್ಲಿ ಏನೇ ತೊಂದರೆ ಆದ್ರೂ ನನ್ನಂತ ಯುವಕರೇ ಸಾಯೋದು ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಕೆಲವು ವರ್ಷಗಳಿಂದ ವರ್ತೂರು ಮದುವೆಯಾಗುತ್ತೇನೆ ಅಂತ ಹೇಳ್ತಿದ್ದಾರೆ. ಹಲವು ಯೂಟ್ಯೂಬ್ ಚಾನೆಲ್ಗಳ ಮುಂದೆಯೂ ಹೇಳ್ಕೊಂಡಿದ್ದಾರೆ. ಯಾವಾಗ ಎರಡನೇ ಮದುವೆ ಆಗ್ತೀನಿ ಅಂದ್ರು, ಆಗಿನಿಂದ ಪತ್ನಿ ಮನೆಯವರ ಆರೋಪ ಹೆಚ್ಚಾಯ್ತಾ ಹೋಯ್ತು. ನಾನ್ ಮದುವೆ ಆಗ್ತೀನಿ ಅಂತ ಸುಮಾರು ವಿಡಿಯೋ ಬಿಟ್ಟೆ. ನ್ಯಾಯ, ಧರ್ಮ, ಸತ್ಯ ಮರೆಮಾಚುತ್ತೆ, ಸುಳ್ಳು ಕುಣಿತಾ ಇರುತ್ತೆ. ನಾನು ಅತ್ತು ಮಾತಾಡಿರೋದ್ರಲ್ಲಿ ನೋವಿರುತ್ತೆ, ಅಲ್ಲಿ ನಾಟಕ ಬರೋದೇ ಇಲ್ಲ ಅಂತ ನೋವಿನ ನುಡಿ ಹೊರ ಹಾಕಿದ್ದಾರೆ. ಆತ್ಮೀಯರೇ, ಸಂತೋಷ್ ಹಾಗೂ ಅವರ ಪತ್ನಿ ದೂರ ದೂರ ಆಗಿ ಐದು ವರ್ಷ ಆಗಿದೆ. ಇಬ್ಬರ ನಡುವೆಯೂ ಸಣ್ಣದೊಂದು ಕಾಂಟ್ಯಾಕ್ಟ್ ಇಲ್ಲ. ಆದ್ರೂ ಕೂಡ ಹೆಂಡತಿಯ ಒಂದೇ ಒಂದು ವಸ್ತುಗಳನ್ನು ಎಲ್ಲೂ ಎಸ್ದಿಲ್ಲ, ದೂರ ಮಾಡಿಕೊಂಡಿಲ್ಲ. ಇವತ್ತಿಗೂ ಕೂಡ ತಮ್ಮ ಬಳಿಯೇ ಇಟ್ಕೊಂಡಿದ್ದಾರೆ. ಗಂಡ ಹೆಂಡತಿ ಅಂದಮೇಲೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ.
ಎಲ್ಲದಕ್ಕೂ ಕೋಪವೇ ಉತ್ತರ ಆಗಬಾರದು. ಆದರೆ ವರ್ತೂರು ವಿಷಯದಲ್ಲಿ ಇದೇ ಆಗಿದ್ದು. ಗಂಡ ಹೆಂಡತಿ ಮಧ್ಯೆ ಯಾವತ್ತೂ ಸರಿ ಬರಲೇ ಇಲ್ಲ. ಗಂಡನ ಮನೆಯಲ್ಲಿ ಸಂಸಾರ ಮಾಡಿದ್ದಕ್ಕಿಂತ ತವರು ಮನೆಯಲ್ಲಿ ಇದ್ದಿದ್ದೇ ಜಾಸ್ತಿ. ಹೀಗಾದ್ರೆ ಯಾವ ಸಂಸಾರ ಸರಿ ಹೋಗುತ್ತೆ ಹೇಳಿ? ಆತ್ಮೀಯರೇ, ವರ್ತೂರು ಸಂತೋಷ್ ಹೇಳ್ಕೊಂಡಿರೋ ಪ್ರಕಾರ ವರ್ತೂರು ಮದುವೆಯಾಗಿ ಐದು ವರ್ಷ ಆಗಿದೆ. ಆದರೆ ಐದು ವರ್ಷದಲ್ಲಿ ಗಂಡನ ಜೊತೆ ಸಂಸಾರ ಮಾಡಿದ್ದು ಜಸ್ಟ್ ಎಂಟೇ ಎಂಟು ತಿಂಗಳಂತೆ. ಉಳಿದೆಲ್ಲ ದಿನಗಳನ್ನು ತವರು ಮನೆಯಲ್ಲೇ ಕಳೀತಾ ಇದ್ರಂತೆ. ಗಂಡ ಹೆಂಡತಿ ಅಂತ ಸಂಸಾರ ನಡೆಸಿದ್ದೇ ಕಮ್ಮಿ. ಮದುವೆಯಾಗಿ ಐದು ವರ್ಷ ಆಗಿದೆ ಅಷ್ಟೇ, ಆದರೆ ಸಂಸಾರ ನಡೆಸಿದ್ದು ಕೆಲವೇ ಕೆಲವು ದಿನ ಮಾತ್ರ. ಹೀಗಾಗಿ ಈ ಸಂಬಂಧಕ್ಕೆ ಪೂರ್ಣ ವಿರಾಮ ಇಡೋದಕ್ಕೂ ಮುಂದಾದಂತೆ ಕಾಣ್ತಾ ಇದೆ. ಇಲ್ಲಿವರೆಗೂ ಹೇಳಿದ್ದೆಲ್ಲ ಆಯ್ತು, ಇನ್ಮುಂದೆ ಸುಮ್ಮನೆ ಇದ್ದು ಬಿಡಬೇಕು. ನೀವು ಮಾಡಿರೋ ಅನ್ಯಾಯವನ್ನೆಲ್ಲ ಇಟ್ಕೊಂಡು ಬಂದಿದ್ದೇನೆ. ನೀವು ಕಟ್ಟಿರೋ ಆ ಡೂಪ್ಲಿಕೇಟ್ ಕೋಟೆ ಒಡೆದು ಹಾಕ್ತೀನಿ. ಪರಪ್ಪನ ಅಗ್ರಹಾರಕ್ಕೆ ನೀನ್ ಹೋಗ್ತೀಯೋ ನಾನ್ ಹೋಗ್ತೇನೋ ನೋಡೋಣ. ವರ್ತೂರು ಲೈಫಲ್ಲಿ ನಡೆದಿದ್ದು ಮದುವೆನೇ ಅಲ್ಲ, ಅದೊಂದು ದೊಂಬರಾಟ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಒಟ್ನಲ್ಲಿ ವರ್ತೂರು ಸಂತೋಷ್ ಬಿಗ್ ಬಾಸ್ಗೆ ಹೋಗಿ ಬಂದಿದ್ದೇ ಬಂದಿದ್ದು. ಅಲ್ಲಿಂದ ಹತ್ತಾರು ಕತೆಗಳು ಹುಟ್ಕೊಂಡ್ವು. ಬರೀ ವಿವಾದಗಳಿಂದಲೇ ಸದ್ದು ಮಾಡಿದ್ದಾಯಿತು. ಇನ್ನಾದ್ರೂ ಅವರ ಬದುಕು ನೆಮ್ಮದಿಯಾಗಿರುತ್ತಾ ಕಾದ್ ನೋಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.